ಇವತ್ತಿನ ಒಂದು ಈ ಒಂದು ಸಹಪಠ್ಯ ಚಟುವಟಿಕೆ ಸ್ಪರ್ಧೆಯ ಒಂದು ಉದ್ಘಾಟಕರಾಗಿರುವಂಥ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂಥ ಶ್ರೀ GS Naik sir ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕವಾದ ಸ್ವಾಗತವನ್ನು ಕೋರ್ತೇನೆ.
ಶ್ರೀಯುತ ಪ್ರಕಾಶ್ ನಾಯ್ಕ್ SK ಪೇರಂಗಡಿಯವರು ಪುಷ್ಪಗುಚ್ಛವನ್ನು ಪುಷ್ಪವನ್ನು ನೀಡಿ ಸ್ವಾಗತಿಸಬೇಕು.
ಈ ಒಂದು ಸ್ಪರ್ಧೆಯ ಅಧ್ಯಕ್ಷತೆಯನ್ನ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯದ ದೈಹಿಕ ಶಿಕ್ಷಣ ಪರಿವೀಕ್ಷಕರಾದ ಶ್ರೀ ಅರುಣ್ ಕುಮಾರ್ ಸರ್ ಅವರು ವಹಿಸಿಕೊಂಡಿದ್ದಾರೆ. ಅವರನ್ನು ಸಹ ನಿಮ್ಮ ನಿಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಶ್ರೀ ಸಚ್ಚಿದಾನಂದ ಭಟ್ CRPಗಳು ಪುಷ್ಪವನ್ನು ನೀಡಿ ಸ್ವಾಗತಿಸಬೇಕು.
ಹಾಗೂ ಮುಖ್ಯವಾಗಿ ಈ ಒಂದು ಕಾರ್ಯಕ್ರಮ ಮಾಡಬೇಕಾದ್ರೆ ನಾವು ಎಲ್ಲ ಸಂಘದ ಅಧ್ಯಕ್ಷರನ್ನ ಸಹ ಕೇಳಿಕೊಂಡು ನೋಡಿದಾಗ MG Naik sir ಅನ್ನು ಕೇಳ್ಕೊಂಡಾಗ ಅವರು ನೀವು ಯಾವಾಗ ಇಟ್ಕೊಳ್ಳಿ ಕಡೆ ನಮ್ಮ ಶಾಲೆ ಇಟ್ಕೊಂಡ್ರೆ ಒಳ್ಳೇದಾಗಿತ್ತು ಅಂದ್ರು. ಆದ್ರೆ ನಿನ್ನೆ ಏನಾಯ್ತು, ಪ್ರತಿಭಾ ಕಾರಂಜಿ ಅವ್ರ ಶಾಲೆಯಲ್ಲೇ ಇರೋದ್ರಿಂದ ಮತ್ತೆ ಇವತ್ತೂ ಅಲ್ಲೇ ಇಟ್ಕೊಂಡ್ರೆ ಮತ್ತೆ ತುಂಬಾ ಹೊರೆ ಆಗ್ತ ಇರೋದ್ರಿಂದ ನಾವು ಹೋಲಿ ರೋಸರಿ ಶಾಲೆ ಬಂದಾಗ ಅವರು ಅದನ್ನು ಒಪ್ಕೊಂಡ್ರು. ಹಾಗಾದ್ರೆ ಇದು ನನ್ಗೆ ಎಲ್ಲದ ರೀತಿಯ ಸಪೋರ್ಟ್ ನೀಡುವಂತಹ ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘದ ಅಧ್ಯಕ್ಷರಾದಂತಹ ಶ್ರೀ MG Naik sir ಅವರಿಗೂ ಸಹ ನಿಮ್ಮ ನಿಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ಶ್ರೀ ದೇವರು ನಾಯ್ಕ್ LPS Kandara ಇವರು ಪುಷ್ಪವನ್ನು ನೀಡಿ ಗೌರವಿಸಬೇಕು.
ಹಾಗೂ ಮುಖ್ಯವಾಗಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಜಿಲ್ಲಾ ಸಂಘದ ಗೌರವಾಧ್ಯಕ್ಷರಾದಂತಹ ಶ್ರೀ ಸುದೀಪ್ ನಾಯ್ಕ್ ಸರ್ ಅವರಿಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಶ್ರೀ ರಮೇಶ್ ಮಲ್ಲಪ್ಪ CRPಗಳು ಪುಷ್ಪವನ್ನು ನೀಡಿ ಸ್ವಾಗತಿಸಬೇಕು.
ಹಾಗೆಯೇ ಈ ಒಂದು ಸ್ಪರ್ಧೆ ನಡೆಸಬೇಕಾದ್ರೆ ನಿರ್ಣಾಯಕರು ಅತಿ ಅವಶ್ಯಕವಾಗಿರ್ತದೆ. ಎಲ್ಲ ಸಹ ಶಿಕ್ಷಕರು ಭಾಗವಹಿಸೋದ್ರಿಂದ ನಮ್ಮ ಮುಖ್ಯಾಧ್ಯಾಪಕರು ತುಂಬ ಅವಶ್ಯಕ ಇರ್ತದೆ ಈ ಒಂದು ನಿರ್ಣಯದಲ್ಲಿ. ನಿನ್ನೆ ನಾವು ಶೇರಿಗಾರ್ ಸರ್ ಇರ್ಬೋದು ಅಥವಾ ಪೂಜಾರ್ ಸರ್ ಅವರಿಗೆ ಮತ್ತೆ ಪ್ರಕಾಶ್ ನಾಯ್ಕ್ ಸರ್ ಅವರಿಗೆ ಕೇಳಿದಾಗ, ಆಮೇಲೆ ಅವರು ಮತ್ತೆ ಆಶಾಬಾಯಿ ಮೇಡಮ್ ಅವರಿಗೆ ಕೇಳಿದಾಗ ಅವರು ಈ ಒಂದು ಕಾರ್ಯಕ್ಕೆ ಒಪ್ಕೊಂಡಿದ್ದಾರೆ. ಆದ್ರಿಂದ ಈ ಒಂದು ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಶೇರುಗಾರ್ ಸರ್ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕವಾದ ಸ್ವಾಗತವನ್ನು ಕೋರ್ತೇನೆ.
ಶ್ರೀ ಸಂದೇಶ್ ಶರಾಬ್ ಸರ್ ಅವರು ಪುಷ್ಪವನ್ನು ನೀಡಿ ಗೌರವಿಸಬೇಕು.
ಹಾಗೂ ರವಿ ಪೂಜಾರ್ ಸರ್ ಅವರಿಗೂ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಶ್ರೀ TG Lingoji sir ಅವರು ಪುಷ್ಪವನ್ನು ನೀಡಿ ಗೌರವಿಸಬೇಕು ಅಂತ ವಿನಂತಿಸಿಕೊಳ್ತೇನೆ.
ಹಾಗೂ ಜಿಲ್ಲಾ ದೈಹಿಕ ಶಿಕ್ಷಕ ಸಂಘದ ಅಧ್ಯಕ್ಷರಾಗಿರುವಂತಹ ಶ್ರೀಮತಿ ಸಾಧನಾ ಬರ್ಗಿ ಮೇಡಮ್ ಅವರಿಗೂ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಮೇಡಮ್, ಶ್ರೀಮತಿ ಹೊನ್ನಿ ಮೇಡಮ್ ಅವರು ಪುಷ್ಪವನ್ನು ನೀಡಿ ಗೌರವಿಸಬೇಕು ಅಂತ ಕೇಳ್ಕೊಳ್ತೇನೆ.
ಮುಖ್ಯವಾಗಿ ಈ ಒಂದು ಸ್ಪರ್ಧೆಗೆ ನಿರ್ಣಾಯಕರೇ ಆಗಮಿಸಿರುವಂತಹ ಎಲ್ಲ ಪ್ರೌಢಶಾಲಾ ಮುಖ್ಯಾಧ್ಯಾಪಕರನ್ನ ಹಾಗೂ ಹೊರಗಿನಿಂದ ಆಗಮಿಸಿರುವಂತಹ ನಿರ್ಣಾಯಕರನ್ನು ಸಹ ಹೃದಯಪೂರ್ವಕವಾದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಮುಖ್ಯವಾಗಿ ಈ ಸ್ಪರ್ಧೆ ನಡೀತಿರುವುದು ಶಿಕ್ಷಕರಾಗಿರೋದ್ರಿಂದ ಈ ಸ್ಪರ್ಧೆಯಲ್ಲಿ ಭಾಗವಹಿಸುತ್ತಿರುವಂತಹ ಎಲ್ಲ ನನ್ನ ಪ್ರೌಢಶಾಲಾ ಹಾಗೂ ಪ್ರಾಥಮಿಕ ಶಾಲಾ ಶಿಕ್ಷಕರಂಗದವರಿಗೂ ಸಹ ಹೃದಯಪೂರ್ವಕವಾದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಸ್ವಲ್ಪ ಈ ಒಂದು ಸ್ಪರ್ಧೆಗೆ ಸಂಬಂಧಪಟ್ಟಂತೆ 7 ಸ್ಪರ್ಧೆಗಳು ನಡೀತಿರುವಂಥದ್ದು. ಭಾವಗೀತೆ ಸ್ಪರ್ಧೆ, ಆಮೇಲೆ ಆಶುಭಾಷಣ ಸ್ಪರ್ಧೆ, ಪ್ರಬಂಧ ಸ್ಪರ್ಧೆ, TLM ತಯಾರಿಕೆ, ಸ್ಥಳದಲ್ಲಿ ಚಿತ್ರ ಬರೆಯುವ ಸ್ಪರ್ಧೆ, ರಸಪ್ರಶ್ನೆ ಸಾಮಾನ್ಯ ಮತ್ತು ರಸಪ್ರಶ್ನೆ ವಿಜ್ಞಾನ, ಈ ಸ್ಪರ್ಧೆಗಳು ನಡೀತದೆ. ಈ ಸ್ಪರ್ಧೆಗಳಲ್ಲಿ ಮುಖ್ಯವಾಗಿ ಭಾವಗೀತೆ ಸ್ಪರ್ಧೆ ಇದೇ ಒಂದು ಹಾಲ್ನಲ್ಲಿ ನಡೀತದೆ. ಹಾಗೆ ಅಲ್ಲಿ ಕೆಳಗೆ ಹೈಸ್ಕೂಲ್ ಸೆಕ್ಷನ್ದಲ್ಲಿ 4 ರೂಮ್ಗಳಿದೆ. ಕಂಟಿನ್ಯೂ ಇಳಿದ ಕೂಡ 4 ರೂಮ್ ಇದೆ. ಫಸ್ಟ್ ರೂಮಲ್ಲಿ ಯಾವುದಂದ್ರೆ ಆಶುಭಾಷಣ ಸ್ಪರ್ಧೆ ನಡೀತದೆ. ಆಮೇಲೆ ಎರಡನೇ ರೂಮಲ್ಲಿ ಚಿತ್ರ ಬರೆಯುವ ಸ್ಪರ್ಧೆ ಮತ್ತು ಪ್ರಬಂಧ ಸ್ಪರ್ಧೆ ಒಂದೇ ಕ್ಲಾಸ್ ರೂಮಲ್ಲಿ ನಡೀತದೆ. ಆಮೇಲೆ ಲಾಸ್ಟ್ ಅದರ ಮೂರನೇ ರೂಮಲ್ಲಿ ರಸಪ್ರಶ್ನೆ ಕಾರ್ಯಕ್ರಮಗಳು ನಡೀತದೆ. ಲಾಸ್ಟ್ ನಾಲ್ಕನೇ ರೂಮಲ್ಲಿ TLM ತಯಾರಿಕೆ ಕಾರ್ಯಗಳು ನಡೆಯುವಂಥದ್ದು ಇದೆ. ಇವೆಲ್ಲ ನಾವು ಅದ್ರ ಏನು ನಿಯಮಗಳಿದೆ ಅದನ್ನೆಲ್ಲ ನಾವು ನಿಮಗೆ ಗ್ರೂಪಲ್ಲಿ ಹಾಕಿದ್ದಿದೆ. ಭಾವಗೀತೆ ಸ್ಪರ್ಧೆಗಿರ್ಬೋದು ಅಥವಾ ಅದಕ್ಕೆ 3ರಿಂದ 5 ನಿಮಿಷ ಇರುವಂಥದ್ದು, ಆಶುಭಾಷಣ ಸ್ಪರ್ಧೆಗೂ ಗರಿಷ್ಠವಾಗಿ 5 ನಿಮಿಷ ಇರುವಂಥದ್ದು, ಪ್ರಬಂಧ ಸ್ಪರ್ಧೆಗೆ 90 ನಿಮಿಷ, ಹಾಗೆ ಸ್ಥಳದಲ್ಲಿ ಪಾಠೋಪಕರಣಕ್ಕೆ 3 ತಾಸಿದೆ. ಆಮೇಲೆ ಚಿತ್ರ ಬರೆಯೋದಕ್ಕೂ 3 ತಾಸಿದೆ. ಜನರಲ್ ಇದು ಕ್ವಿಝಿಗೆಲ್ಲ ಅವರ ಟೈಮಿಂಗನ್ನು ತಗೊಳ್ಳುವಂಥದ್ದು ಇದೆ. ಹಾಗೂ ಈಗಾಗಲೇ ನಾವು ಹೇಳಿರುವಂಥದ್ದು ಪ್ರೌಢಶಾಲಾ ಶಿಕ್ಷಕರಿಗೆ ಪ್ರಬಂಧ ಸ್ಪರ್ಧೆಯನ್ನು ನಾಡ ನುಡಿ ಸಂರಕ್ಷಣೆಯಲ್ಲಿ ಶಿಕ್ಷಕರ ಪಾತ್ರ ಇದನ್ನ ಆರಿಸ್ಕೊಂಡಿದ್ದೇವೆ, ಅದನ್ನ ರೆಡಿ ಮಾಡ್ಕೊಳ್ಳಿಕ್ಕೆ ಅಡ್ಡಿಲ್ಲ. ಹಾಗೂ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಸಂಬಂಧಪಟ್ಟಂತೆ ಪ್ರಬಂಧ ಸ್ಪರ್ಧೆ ಶಿಕ್ಷಕರ ವೃತ್ತಿಪರ ಬೆಳವಣಿಗೆಯಲ್ಲಿ ತರಬೇತಿಗಳ ಪಾತ್ರ, ಹಾಗೂ ಚಿತ್ರಕಲೆಗೆ ಸಂಬಂಧಪಟ್ಟಂತೆ ಪ್ರೌಢಶಾಲಾ ಶಿಕ್ಷಕರಿಗೆ ನೆರೆಹಾವಳಿ ಮತ್ತು ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಸಂಬಂಧಪಟ್ಟಂತೆ ಐತಿಹಾಸಿಕ ಸ್ಮಾರಕಗಳು. ಇದಿಷ್ಟು ಇವತ್ತು ಅಂದ್ರೆ ಒಂದು ತಾಸು ಮೊದಲೇ ನೀಡಬೇಕಾಗಿತ್ತು, ನಾನು ಅವಾಗೆ ನಿಮ್ಗೆಲ್ಲರಿಗೂ ಹೇಳಿದಿರುವಂಥದ್ದು ಇದೆ. ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ನನಗೆ ಸಹಕಾರ ಮಾಡಿದಂಥ ಹೋಲಿ ರೋಸರಿ ಶಾಲೆಯ ಮುಖ್ಯಾಧ್ಯಾಪಕರು ಮತ್ತು ಸರಿಗೆ, ಯಾಕಂದ್ರೆ ನಾನು ಏನಾಯ್ತಂದ್ರೆ ನಿನ್ನೆ ಹೈಸ್ಕೂಲ್ ಸೆಕ್ಷನಿಗೆ ನಾನು ಏನಂದ್ರೆ ಮಾಡ್ಲಿಕ್ಕೆ ಹೇಳಿದ್ದಾಗಿತ್ತು. ಬಟ್ ಅಲ್ಲಿ ಹೋಗಿ ನೋಡಿದಾಗ ಅವ್ರೇನ್ ಮಾಡಿದ್ರೆ 8th 9th 10th class ನಡೆಸ್ಬೇಕು ಅಂದ್ಕೊಂಡು ಅವ್ರ ಹಾಲ್ನಲ್ಲಿ ಅವ್ರು 8th ಕ್ಲಾಸನ್ನ ಮಾಡಿಬಿಟ್ರು. ನನ್ಗೆ ಈಗ ಫಂಕ್ಷನ್ ಮಾಡ್ಲಿಕ್ಕೆ ಯಾವುದೇ ಕ್ಲಾಸ್ ಇರ್ಲಿಲ್ಲ. ಆಮೇಲೆ ಪ್ರೈಮರಿಗೆ ಬಂದು ನಿನ್ನೆ 4:30ಗೆ ಬಂದು ನಾನು ಮೇಡಮಿಗೆ ಕೇಳಿದೆ, ನಿಮ್ಮ ಹಾಲಲ್ಲಿ ಇಲ್ಲಿ ಮೇಲೆ ನಡೀತು ನಡಿಲ್ಲ ಅಂತ. ಪಾಪ ಅವರು ಬೆಳಿಗ್ಗೆ ಎಲ್ಲ ರೆಡಿ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಅವರನ್ನು ಸಹ ಹೃದಯಪೂರ್ವಕವಾಗಿ ನಾವು ಅಂದ್ರೆ ಧನ್ಯವಾದನ ಸಲ್ಲಿಸ್ತೇನೆ. ಯಾಕಂದ್ರೆ ನನಗೆ ಇದನ್ನ ಮಾಡಿಕೊಟ್ಟಿದ್ರು, ಬೆಳಿಗ್ಗೆ 9:30ಗೆ ಬರೋದ್ರಾಗ ಎಲ್ಲ ರೆಡಿ ಮಾಡಿಕೊಟ್ಟಿದ್ರು. ಹೀಗಾಗಿ ಅವರಿಗೂ ಸಹ ಧನ್ಯವಾದ ಸಲ್ಲಿಸ್ತಾ ನನ್ನ ಸ್ವಾಗತ ಮಾತನ್ನು ಮುಗಿಸ್ತೇನೆ. ಧನ್ಯವಾದ.
ಸರ್ವರನ್ನು ಗೌರವಪೂರ್ವಕವಾಗಿ ಸ್ವಾಗತಿಸಿದಂತಹ ಶಿಕ್ಷಣ ಸಂಯೋಜಕರಂತಹ ಶ್ರೀ ಪ್ರಮೋದ್ ನಾಯ್ಕ್ ಸರ್ ಅವರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇವೆ. ರವಿ ನಾಯ್ಕ್ ಅವರು ಪುಷ್ಪವನ್ನು ನೀಡಿ ಸ್ವಾಗತಿಸಬೇಕಂತ ವಿನಂತಿಸ್ಕೊಳ್ತೇನೆ. ನಮ್ಮ ಇಂದಿನ ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿರುವಂತಹ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿ ಶ್ರೀಯುತ GS Naik sir ಅವರು ದೀಪ ಬೆಳಗುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಬೇಕಂತ ವಿನಂತಿಸ್ಕೊಳ್ತೇನೆ.
ಶುಭಂ ಕುರು ತ್ವಂ ಕಲ್ಯಾಣಂ ಆರೋಗ್ಯಂ ಧನಸಂಪದಃ. ಶುಭಂ ಕುರು ತ್ವಂ ಕಲ್ಯಾಣಂ ಆರೋಗ್ಯಂ ಧನಸಂಪದಃ. ಶತ್ರುಬುದ್ಧಿವಿನಾಶಾಯ ದೀಪಜ್ಯೋತಿರ್ನಮೋಸ್ತುತೆ, ದೀಪಜ್ಯೋತಿರ್ನಮೋಸ್ತುತೆ. ದೀಪಜ್ಯೋತಿ ಪರಬ್ರಹ್ಮ ದೀಪಜ್ಯೋತಿರ್ಜನಾರ್ದನಃ, ದೀಪಜ್ಯೋತಿ ಪರಬ್ರಹ್ಮ ದೀಪಜ್ಯೋತಿ ಜನಾರ್ದನಃ. ದೀಪೋ ಹರತು ಮೇ ಪಾಪಂ ಸಂಧ್ಯಾದೀಪ ನಮೋಸ್ತುತೆ. ಶುಭಂ ಕುರು ತ್ವಂ ಕಲ್ಯಾಣಂ ಆರೋಗ್ಯಂ ಧನಸಂಪದಃ. ಶುಭಂ ಕುರು ತ್ವಂ ಕಲ್ಯಾಣಂ ಆರೋಗ್ಯಂ ಧನಸಂಪದಃ. ಶತ್ರುಬುದ್ಧಿವಿನಾಶಾಯ ದೀಪಜ್ಯೋತಿರ್ನಮೋಸ್ತುತೆ, ದೀಪಜ್ಯೋತಿರ್ನಮೋಸ್ತುತೆ, ದೀಪಜ್ಯೋತಿರ್ನಮೋಸ್ತು.